Hi, good morning, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗ್. ಸಂಡೇ ಇವತ್ತು ನಾನು ಸ್ವಲ್ಪ ಲೇಟಾಗೆ ಎದ್ದೆ, like six thirty six forty five ಹಾಗೆ ಎದ್ದಿದ್ದೀನಿ. ಇನ್ನು ಸಂಡೇ ಅಲ್ವಾ, ಪರವಾಗಿಲ್ಲ ಬಿಡು ಅಂತೇಳಿ ನಿಧಾನಕ್ಕೆ ಎದ್ದಿದ್ದೀನಿ. ಇನ್ನು ವಾಕಿಂಗ್ ಎಲ್ಲ ಮುಗೀತು. ಈಗ ಟೈಮ್ ಬಂದು ಸೆವೆನ್ ತರ್ಟಿ ಆಗ್ತಿದೆ. ನೋಡಿ, ಬಿಸಿಲು ಕೂಡ ಬೀಳ್ತಿದೆ, ಎಳೆ ಬಿಸಿಲು ಅಂತ ಹೇಳಿ ಇಲ್ಲೇ ನಿಂತಿದ್ದೀನಿ. ಇನ್ನು ಇವತ್ತು ಫುಲ್ ಡೇ ವ್ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ತುಂಬ ಜನ ವೀಡಿಯೋಸ್ನ ನೋಡ್ತಿದ್ದಾರೆ, ಬಟ್ ಯಾರೂ ಸಬ್ಸ್ಕ್ರೈಬ್ ಅಂತೂ ಮಾಡ್ತಿಲ್ಲ. ಪ್ಲೀಸ್ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you. ಇನ್ನು ವಾಕಿಂಗ್ ಮುಗೀತು, ಇನ್ನೇನು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಸ್ವಲ್ಪ ಬಿಸಿನೀರನ್ನ ಕುಡಿದು ಆಮೇಲೆ ಇನ್ನು ಬ್ರೇಕ್ಫಾಸ್ಟ್ಗೆ ಏನು ಪ್ರಿಪೇರ್ ಮಾಡೋದಂತ ಹೇಳಿ ನೋಡೋಣ. ನೈಟೇ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಡ್ತೀನಿ. ಇನ್ನು ಬೆಳಗ್ಗೆ ಫ್ರೆಶ್ ಆಗಿರುತ್ತೆ ಅಂತ. ಸೇ ಹಾಯ್ ಹಾಯ್ ಮಾಡು, ಗುಡ್ ಮಾರ್ನಿಂಗ್ ಹೇಳು, ಜೋರಾಗಿ ಹೇಳು.
Good morning. Good morning.
Very good. ನಮ್ಮ ಗಮ್ಯ ಇವಾಗ ಎದ್ದಿದ್ದಾಳೆ. ಟೈಮ್ ಏಯ್ಟ್ ಓ ಕ್ಲಾಕ್ ಆಗ್ತಿದೆ. ಇವಾಗ ನಾವು ಹಾಟ್ ವಾಟರ್ನ ಕುಡಿತಾ ಇದ್ದೀವಿ. ಏ, ಇದ್ರಲ್ಲಿ ಲೆಮನ್ ಜ್ಯೂಸ್ ಹಾಕಿದ್ದೆ, ಎಲ್ಲ ಹಾಕಿದೆ, ಎಲ್ಲ ಹಾಕಿದೆ ಹೇಳು.
ತಂದೆ.
ಇಬ್ರು ಹಾಟ್ ವಾಟರ್ನ ಕುಡಿತಾ ಇದ್ದೀವಿ. ಹ್ಞೂ ನಮ್ಮ ಗಮ್ಯ ಹಾಟ್ ವಾಟರ್ಗೆ ಜಸ್ಟ್ ಸ್ವಲ್ಪ ಹನಿ ಹಾಕೊಂಡು ಕುಡಿತಾಳೆ, ಸ್ವಲ್ಪ ಸ್ವೀಟ್ ಇರಲಿ ಅಂತ ಹೇಳಿ. ಓಕೆ,
ಇದು ನಿಂಗು.
ನಾನು ಲೆಮನ್ ಜ್ಯೂಸ್ ಮತ್ತು ಹನಿ ಆ್ಯಂಡ್ ಟರ್ಮರಿಕ್. ಏನು ಬೇಕು ನಿನಗೆ? ಏನು ಮಾಡಬೇಕು ಟಿಫನು?
ಹ್ಮ್.
ಹ್ಞೂ
ಉಪ್ಪಿಟ್ಟು.
ಉಪ್ಪಿಟ್ಟು ಮಾಡಬೇಕಾ? ನೋಡಿ, ನಮ್ಮ ಗಮ್ಯಗೆ ಉಪ್ಪಿಟ್ಟು ಅಂದರೆ ಇಷ್ಟ. ಅದು ಸ್ವಲ್ಪ ಸಾಫ್ಟಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಇನ್ನು ವೆಜಿಟೇಬಲ್ಸ್ ಕೂಡ ಎಲ್ಲ ಖಾಲಿಯಾಗಿದೆ. ಇವತ್ತು ನಮ್ಮದು ವರ್ತದ ಸಂತೆ ಇದೆ, ಹೋಗ್ಬಿಟ್ಟು ತೊಗೊಂಬರ್ಬೇಕು. ಮಾರ್ನಿಂಗೇ ಸ್ಟಾರ್ಟ್ ಆಗುತ್ತೆ, ಏಯ್ಟ್ ಓ ಕ್ಲಾಕ್ಗೆ ಹೋಗಿ ತೊಗೊಂಬರ್ಬೇಕು. ಇನ್ನು ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟನ್ನ ಪ್ರಿಪೇರ್ ಮಾಡಿಬಿಟ್ಟು ತಿಂದು ಸಂತೆಗೆ ಹೋಗೋಣ. ಆಮೇಲೆ ಗಮ್ಯ ಗವ್ಯವ್ರಿಗೆ ಪೋಲಿಯೋ ಡ್ರಾಪ್ಸ್ ಇದೆ, ಹೋಗಿ ಹಾಕ್ಸ್ಕೊಂಬರ್ಬೇಕು. ಇನ್ನು ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿದೆ, ಅದರಿಂದ ಈ ಥರ ಪ್ಲೇನ್ ಉಪ್ಪಿಟ್ಟೆ ಪ್ರಿಪೇರ್ ಮಾಡಿಕೊಂಡೆ. ಅದು ಬನ್ಸಿ ರವೆಯಲ್ಲಿ ನಮ್ಮ ಮನೇಲಿ ಹೀಗೆ ಮಾಡೋದು. ಇನ್ನು ಟಿಫನ್ ಅಂತೂ ರೆಡಿ ಆಯಿತು. ಬನ್ನಿ ಎಲ್ಲರೂ ತಿಂಡಿ ತಿನ್ನೋಣ. ತಿಂಡಿ ತಿಂದ್ಕೊಂಡು ಮತ್ತೆ ರೆಡಿ ಆಗಿಬಿಟ್ಟು ನಾನು ಗಮ್ಯ ಶಾಪ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಗವ್ಯ ಮತ್ತು ನಮ್ಮ ಹಸ್ಬೆಂಡು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. Wow, matching matching Gamya bag ಹೇಗೆ ಹಾಕ್ಕೊಂಡಿದ್ದಾಳೆ ನೋಡು ಬ್ಯಾಗ್ ಗಮ್ಯ. ವಾವ್, ಸೂಪರಾಗಿ ಹಾಕ್ಕೊಂಡಿದ್ದಾಳೆ. ಬಾ ಹೋಗೋಣ ಬಾ. ಇನ್ನು ನಮ್ಮ ಶಾಪಿಗಂತೂ ಬಂದ್ವಿ. ಇಲ್ಲಿ ಒಬ್ಬ ಹುಡುಗ, ಅದೇ ರಕ್ಷಿತ್ ಅಂತ ಹುಡುಗ ಮುಂಚೆನೇ ಬರ್ತಾನೆ. ನೈನ್ ನೈನ್ ಫಿಫ್ಟೀನ್ಗೆ ಬಂದು ಶಾಪ್ ಓಪನ್ ಮಾಡ್ತಾರೆ.
ಒಂಬತ್ತು ಕಾಲ. ಈ ಕಡೆ ನೋಡಿ ಇವ್ರು ಸ್ವಲ್ಪ ಬೇಗನೆ ಬಂದು ಶಾಪ್ ಓಪನ್ ಮಾಡ್ತಾರೆ. ನಾವೀಗ ಬಂದಿದ್ದೀವಿ. ನಾವಿವಾಗ ಶಾಪ್ಗೆ ಬಂದಿದ್ದೀವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಗಮ್ಯ ಗಮ್ಯ ಇಲ್ಲಿ ಓದ್ಕೊಂತಾಳಂತ ಬುಕ್ಸ್ ಎಲ್ಲ ತೊಗೊಂಬಂದಿದ್ದಾಳೆ. ನೋಡೋಣ ಏನು ಮಾಡ್ತಾಳೆ ಅಂತ. ಮಕ್ಕಳನ್ನ ಕರ್ಕೊಂಡು ನಾನು ನಮ್ಮ ಹಸ್ಬೆಂಡು ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊಳ್ಳೋಕ್ಕೆ ಬಂದಿದ್ದೀವಿ. ಇಂಜೆಕ್ಷನ್ ನಿನಗೆ, ಇಂಜೆಕ್ಷನ್ ಗವ್ಯ, ನಿನಗೂ ಇಂಜೆಕ್ಷನ್ ಇಂಜೆಕ್ಷನ್.
ಗಮ್ಯ ಒಳಗ್ ಬಾ.
ಇನ್ನು ಮಧ್ಯಾಹ್ನ ಟೈಮ್ ಆಗಿತ್ತು ಅಂತ ಹೇಳಿ ಟೊಮೊಟೊ ಗೊಜ್ಜು ಮಾಡಿಬಿಟ್ಟು ಅನ್ನ ಮಾಡ್ಕೊಂಡು ತಿಂದ್ವಿ. ಆಮೇಲೆ ಸಂತೆಗೂ ಸಮೇತ ಹೋಗ್ಬಿಟ್ಟು ಬಂದೆ. ಇನ್ನು ಸಂತೆಯಲ್ಲಿ ನಾವು ಹೋಗ್ಬಿಟ್ಟು ಫ್ರೂಟ್ಸು ವೆಜಿಟೇಬಲ್ಸು ಎಲ್ಲ ತೊಗೊಂಡು ಬಂದ್ವಿ. Watermelon, banana, lychee, orange, guava ಇಷ್ಟೆಲ್ಲ ಫ್ರೂಟ್ಸ್ ತೊಗೊಬಂದ್ವಿ. ಇನ್ನು ತರಕಾರಿ ಬಂದು ಟೊಮೊಟೊ ಮತ್ತು ಇದೆಲ್ಲ ಫುಲ್ ಮಿಕ್ಸಡ್ ತರಕಾರಿ ಆ್ಯಂಡ್ ನುಗ್ಗೆಕಾಯಿ ಮತ್ತು ಬಟಾಣಿ, ಸೊಪ್ಪೆಲ್ಲ ನಮಗೆ ಪುದೀನ, ಕೊತ್ತಂಬರಿ, ಕರಿಬೇವು ಮತ್ತು ಮೆಂತ್ಯ ಸೊಪ್ಪು. ನಾವು ಫ್ರೂಟ್ಸು ವೆಜಿಟೇಬಲ್ಸು ಯಾವಾಗಲೂ ಸಂತೆಯಲ್ಲೇ ತೊಗೊಂಬರೋದು, ಯಾಕಂದರೆ ಫ್ರೆಶ್ಶಾಗಿ ಬಂದಿರುತ್ತೆ, ಬೆಳೆ ಬೆಳಗ್ಗೆನೇ ಬಂದಿರುತ್ತೆ. ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ ತನಕ ಇರುತ್ತೆ ಆ್ಯಂಡ್ ರೀಸನಬಲಾಗಿ ಸಿಗುತ್ತೆ ನಮಗೆ. ಬಂದು ಇದು ಫಿಫ್ಟೀನ್ ಡೇಸ್ ಬರುತ್ತೆ. ನೆಕ್ಸ್ಟ್ ವೀಕ್ ಅಂತೂ ಇನ್ನು ಸಂತೆಗೆ ಹೋಗಲ್ಲ, ಏನಾದರೂ ಇಲ್ಲಾಂದರೆ ತಂದ್ಕೊತೀವಿ ಅಷ್ಟೇ.
Hello, good evening friends. ಇನ್ನು ಇವತ್ತಂತೂ ಸ್ಯಾಟರ್ಡೆ ಸಂಡೇ ನಮ್ಮ ಗಮ್ಯಾಗೆ Sketing class ಇರುತ್ತೆ. ಇನ್ನು ನಿನ್ನೆನೆ ಜಾಯ್ನ್ ಆಗಿರೋದು, ಲೈಕ್ ಈ ಮಂತೇ ಜಾಯ್ನ್ ಆಗಿರೋದು. ಇನ್ನೇ ನಿನ್ನೆ ಫಸ್ಟ್ ಕ್ಲಾಸು, ಇವತ್ತು ಸೆಕೆಂಡ್ ಕ್ಲಾಸು. ಆ ಫೋರ್ ಟು ಫೈವ್ ಇರುತ್ತೆ ಅವಳ ಕ್ಲಾಸು. ಇನ್ನು ಬರೋಷ್ಟಲ್ಲೇ ಸಿಕ್ಸು ಸಿಕ್ಸ್ ತರ್ಟಿ ಆಗೇ ಬಿಡುತ್ತೆ ಅಲ್ಲಿಂದ. ಇನ್ನು ಕ್ಲಾಸ್ಗೆ ಹೋಗ್ಬಿಟ್ಟು ಬಂದು ಇವಾಗ ಟೀನ ಪ್ರಿಪೇರ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆಮೇಲೆ ಅಲ್ಲಿ Sketing ಕ್ಲಾಸ್ಗೆ ಹೋದ್ಮೇಲೆ ವಿಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮರ್ತೇ ಹೋಗ್ಬಿಟ್ಟಿದ್ದೀನಿ. ಬಟ್ ನಮ್ಮ ಗಮ್ಯ ಇನ್ನೂ ಸೆಕೆಂಡ್ ಕ್ಲಾಸ್ ಅಲ್ವಾ, ಅಷ್ಟು ಗೊತ್ತಿಲ್ವಲ್ಲ ಇನ್ನು ಅವಳಿಗೆ. ಸ್ವಲ್ಪ ತುಂಬ ಹಠ ಮಾಡ್ತಿದ್ದಾಳೆ ಕಲಿಯೋಕ್ಕೆ. ಇನ್ನೇನು ಮಾಡೋದು, ಸ್ವಲ್ಪ ಕೈ ಇಟ್ಕೊಂಡೆಲ್ಲ ಹೇಳ್ಕೊಡ್ಬೇಕಲ್ಲ. ಸೊ ನೆಕ್ಸ್ಟ್ ವೀಕ್ ಅಂತೂ ಖಂಡಿತ ನಿಮಗೆ ತೋರಿಸ್ತೀನಿ Sketing ಕ್ಲಾಸ್ ಅಲ್ಲೆಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಎಲ್ಲ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಫಸ್ಟ್ ಈಗ ಆರಾಮಾಗೆ ಟೀ ಕುಡಿದು ಆಮೇಲೆ ನೈಟ್ ಡಿನ್ನರ್ಗೆ ನಮ್ಮ ಹಸ್ಬೆಂಡು ಒಂದು ಹಾಫ್ ಕೆ ಜಿ ಚಿಕನ್ ತಗೊಂಬಂದು ಚಿಕನ್ ತಗೊಬಂದು ಕೊಟ್ಟಿದ್ದಾರೆ. ಇನ್ನು ಹಾಫ್ ಕೆ ಜಿ ಚಿಕನಲ್ಲಿ ಚಿಕನ್ ಫ್ರೈ ಇಲ್ಲ ಚಿಕನ್ ಸಾರು ಏನಾದರೂ ಒಂದು ಪ್ರಿಪೇರ್ ಮಾಡಬೇಕು. ನಾನು ನಿಮಗೆ ತೋರಿಸ್ತೀನಿ. ಓಕೆ, ಬಾಯ್.
ಇಲ್ಲಿ ನಾನು ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಒಂದು ಎರಡು ಮೀಡಿಯಮ್ ಸೈಜಲ್ಲಿ ಆನಿಯನ್ಸ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒನ್ ಇಂಚು ಶುಂಠಿ,
ಒಂದು ಐದಾರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕು ಲವಂಗ, ಒಂದು ಐದಾರು ಮೆಣಸು, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ಮೀಡಿಯಮ್ ಸೈಜಷ್ಟು ಟೊಮೊಟೊನ ತಗೊಂಡು ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು. ಇವಾಗ ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು two to three minutes fry ಮಾಡ್ಕೊಳ್ಳಿ. ಇನ್ನು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಒಂದು ಸಲ ಫ್ರೈ ಮಾಡ್ಕೊಳ್ಳಿ. ಇನ್ನು ಲಾಸ್ಟಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಒಣಕೊಬ್ಬರಿ ತುರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಒಂದು ಸಲ ಫ್ರೈ ಮಾಡಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದು ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಇದರಲ್ಲಿ ಒನ್ ಟೀ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡು ಫೈನಾಗಿ ಗ್ರೈಂಡ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಸ್ಟವ್ ಮೇಲೆ ಪ್ರೆಷರ್ ಕುಕ್ಕರ್ ಇಟ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಕೋಕೋನಟ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಒಂದು ಮೀಡಿಯಮ್ ಸೈಜ್ ಆನಿಯನ್ನ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಖಂಡಿತ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಈ ಥರ ಫ್ರೈ ಆದಮೇಲೆ ಇವಾಗ ನಾನು ಉಪ್ಪು ಅರಿಶಿನ ಎಲ್ಲ ಹಾಕಿಬಿಟ್ಟು ಚಿಕನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಅರ್ಧ ಕೆ ಜಿ ಚಿಕನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒನ್ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್, ಒನ್ ಟೀ ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಗ್ರೈಂಡ್ ಮಾಡಿಟ್ಟಿರೋ ಮಸಾಲ ಪೇಸ್ಟ್ನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದರಲ್ಲಿ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೇ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಚಿಕನ್ ಕರ್ರಿನ ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತಾ ಇದ್ದೀನಿ, ಅದರಿಂದ ಜಾಸ್ತಿ ನೀರು ಹಾಕ್ತಾ ಇಲ್ಲ. ಇವಾಗ ಮುಚ್ಚಳ ಇಟ್ಟು ವಿಷಲ್ ಇಟ್ಟು ಒಂದು ಮೂರು ವಿಸಲ್ ಕೂಗಿಸ್ಕೊಳ್ಳೋಣ. ಮೂರು ವಿಸಲ್ ಆದಮೇಲೆ ನೋಡಿ ನಮಗೆ ಚಿಕನ್ ಅಂತೂ ಚೆನ್ನಾಗಿ ಬೆಂದಿದೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ಇಷ್ಟೇ ನಮಗೆ ಚಿಕನ್ ಕರ್ರಿ ಅಂತೂ ರೆಡಿ ಆಯಿತು. ಗ್ರೇವಿ ಜಾಸ್ತಿ ಬೇಕು ಅನ್ನೋರು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ನಮ್ಮದು ಚಿಕನ್ ಕರ್ರಿ ಮತ್ತು ರೈಸ್ ಎಲ್ಲ ಆಯಿತು. ಇನ್ನು ಸ್ವಲ್ಪ ದೋಸೆ ಇಟ್ಟಿದೆ, ದೋಸೆ ಒಂದು ಪ್ರಿಪೇರ್ ಮಾಡಿಕೊಂಡ್ರೆ ಇನ್ನು ನೈಟ್ ಡಿನ್ನರ್ಗೆ ರೆಡಿ ಆಯಿತು. ಹಾಯ್ ಗಮ್ಯಾ, ಏನು ಮಾಡ್ತಿದ್ದೀರಾ? ಆಯಿಲ್ ಬಾಟಲ್ಸು, ಕಂಫರ್ಟು ಎಲ್ಲನೂ ತಗೊಂಡು ಆಟಾಡ್ತಿರ್ತಾರೆ. ನೋಡಿ ನಾನು ಅಡುಗೆ ಮಾಡ್ತಾ ಇದ್ದೀನಿ, ಇವರು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಇಬ್ಬರು. ನಿದ್ದೆ ಬಂದಿಲ್ವಾ ಇನ್ನು ನಿಮಗೆ? ಈಗ ಟೈಮ್ ಏಯ್ಟ್ ಓ ಕ್ಲಾಕ್ ಆಗಿದೆ.
ಬೇಗ ಕಳ್ಸು. ತಳ್ಳಿ ಎಲ್ಲ ತಳ್ಳಿ
ಇಬ್ಬರು ಚೆನ್ನಾಗಿ ಆಟ ಆಡ್ತಿದ್ದಾರಲ್ವಾ? ಅಂದರೆ ಸಮ್ಟೈಮ್ಸ್ ಹಿಂಗೆ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ ಇಬ್ರು, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ತಿರ್ತಾರೆ.
ತಳ್ಳಿ ತಳ್ಳಿ
ಸಮ್ಟೈಮ್ಸ್ ಎಲ್ಲ ಕಿತ್ತಾಡ್ತಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಹಾಫ್ ಅನ್ ಅವರಿಂದ ಇಬ್ಬರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಅಂತೆ.
ಒಂಥರ
ಗವ್ಯ
ಒಂಥರ ಒಂದೇ ಪಾಪ ಆಗಿದೆ.
ಗವ್ಯ ಗವ್ಯ ಹಾಯ್.
ಒಂದೇ ಹಾಯ್.
ಏ ಕಳ್ಳಗುಂಡಿಗಳು ಇವಿಬ್ರು ಏನು ಮಾಡ್ತಿದ್ದೀರಾ? ಮಲಗಿಲ್ವಾ? ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಿದ್ದೀರಾ?
ಮಾಡ್ತೀನಿ ಮಾಡ್ತೀನಿ.
ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಮಲಗ್ತೀಯಾ? ನೋಡಿ ನಾನು ಅಡುಗೆ ಮಾಡ್ತಿದ್ದೀನಿ. ಇದೆಲ್ಲನೂ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಬಾಟಲ್ಸ್ ಎಲ್ಲ ಇಟ್ಟಿದ್ದಾರಲ್ವ, ಈ ಬಾಟಲ್ಸ್ ಎಲ್ಲ ಇಟ್ಬಿಟ್ಟು ನೋಡಿ ನೋಡಿ ಏನಿದೆ ಅಂತ ತೋರಿಸ್ತೀನಿ ನೋಡಿ. ಹಾಂ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಇದಕ್ಕೆಲ್ಲ ವೇಲ್ನ ಕವರ್ ಮಾಡಿದ್ದಾರೆ, ಇದು ಹೀಗೆ ಇರಬೇಕಂತೆ. ಆಮೇಲೆ ಇಲ್ಲೆಲ್ಲ ಬೆಡ್ಶೀಟ್ ಹಾಕ್ಕೊಂಡ್ಬಿಟ್ಟು ಮಲಗ್ತಾ ಇದ್ದಾರೆ. ಆಮೇಲೆ ಊಟ ಮಾಡಲ್ವಾ ಇಬ್ಬರು? ಹಂಗೆ ಮಾಡಬಾರ್ದು. ಊಟ ಮಾಡಲ್ವಾ, ಮಾಡ್ತೀರಾ? ಓಯ್ ಗುಂಡು ಮರಿ, ಮಲಗ್ತೀಯಾ? ಹಾಂ ಬನ್ನಿ ಬನ್ನಿ. ಆಯ್ ಮಮ್ಮ ತಿಂದು ಪಚ್ಚಬೇಕು ಇಬ್ಬರು, ಆಯಿತಾ? Okay, good girl Gavya. Gamya ಏನು ಮಾಡ್ತಿದ್ಯಾ ಗಮ್ಯ?
ಇದು ಇದರಲ್ಲಿ
ಮತ್ತೆ ಅಲ್ಲಿ ಬೆಡ್ಶೀಟ್ ಹಾಕ್ದಾ? ಬೇಡ ಕಂದ. ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಅಡುಗೆ ಮಾಡೋದಂತೆ.
ನಮ್ಮ ಬ್ಯಾಕ್ ಸೈಡು ಎಲ್ಲ ಗೋಡೆ ನೋಡಿ ಹೆದರ್ಕೋಬೇಡಿ. ಗೋಡೆ ಮೇಲೆಲ್ಲ ಯಾರು ಬರ್ದಿದ್ದು?
ನಾನಲ್ಲ, ನೀನೆ.
ಏಯ್ ಕರೆಕ್ಟಾಗಿ ಹೇಳು, ಗೋಡೆ ಮೇಲೆಲ್ಲ ಯಾರು ಬರ್ದಿದ್ದು?
ಗವ್ಯ ಗವ್ಯ ಅಷ್ಟೇ.
ಕರೆಕ್ಟಾಗಿ ಹೇಳ್ರಿ, ಗವ್ಯನ ಗಮ್ಯನಾ?
ಗವ್ಯ
ಮಾಡಿದ್ದು ನೀನೇ ಗಮ್ಯ, ನೀನು ಚಿಕ್ಕ ಪಾಪು ಇದ್ದಾಗ ತಾನೇ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನಿನ್ನ ನೋಡಿ ಗವ್ಯ ಕಲ್ತಿರೋದು. ಇಬ್ಬರು ಬರ್ದಿರೋದು. ಬಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಗವ್ಯ ಬರ್ದಿರೋದು, ಫಾರ್ಟಿ ಪರ್ಸೆಂಟ್ ಗಮ್ಯ ಬರ್ದಿರೋದು. ಇವಾಗ ಗಮ್ಯ ಸ್ಕೂಲ್ಗೆ ಹೋಗ್ತಿದ್ದಾಳಲ್ಲ, ಇವಾಗ ಸ್ಟಾಪ್ ಮಾಡಿದ್ದಾಳೆ. ಗವ್ಯ ಅಂತೂ ಸ್ಟಿಲ್ ಇನ್ನೂ ಬರೀತಾ ಇದ್ದಾಳೆ. ಅದಕ್ಕೆ ಮನೆ ಅಂತೂ ಫುಲ್ ಸಿಕ್ಕಾಪಟ್ಟೆ ಗಲೀಜಾಗಿದೆ.
ಪೇಂಟ್ ಯಾವಾಗ ಮಾಡ್ಸೋದು?
ಪೇಂಟಾ? ಪೇಂಟೆಲ್ಲ ಮಾಡ್ಸಲ್ಲ, ದುಡ್ಡು ಕೊಡು ಮತ್ತೆ ಮಾಡ್ಸೋಣ.
ಅಪ್ಪ ದುಡ್ಡು ಕೊಟ್ಟೈತಲ್ಲ
ಯಾರಿಗೆ ಕೊಟ್ಟೈತೆ?
ನಮಗೆ
ನಿಮಗೆ ಯಾವಾಗ ಕೊಟ್ಟರು?
ಅವತ್ತು.
ಹ್ಞೂ ಅದೇನೋ ಹಂಡ್ರೆಡು ಟೂ ಹಂಡ್ರೆಡ್ ರುಪೀಸ್ಗೆ ಪೇಂಟ್ ಬರುತ್ತಾ?
ಹ್ಞೂ
ಎಷ್ಟು ಕೊಟ್ಟರು ನಿಂಗಪ್ಪ?
ನಂಗೆ ಒಂದೇ
ಒನ್ ರುಪಿನಾ? ಒನ್ ರುಪಿಗೆ ಪೇಂಟ್ ಬರುತ್ತಾ? ನೀನೇ ಮಾಡ್ತೀಯಾ ಪೇಂಟು? ನೀನೇ ಬರ್ದಿದ್ಯಲ್ಲ, ಅದಕ್ಕೆ ನೀನೇ ಪೇಂಟ್ ಮಾಡಬೇಕು. ಮಾಡ್ತೀಯಾ?
ಇಲ್ಲ.
ನೀನು ಗವ್ಯ ಇಬ್ರಿಗೆ ಇಬ್ಬರು ಪೇಂಟ್ ಮಾಡಬೇಕು ಆಯಿತಾ? ನಾನು ಪೇಂಟ್ ತಂದು ಕೊಡ್ತೀನಿ, ನೀವಿಬ್ಬರು ಫುಲ್ ಮನೆ ಫುಲ್ ಪೇಂಟ್ ಮಾಡಬೇಕು. ಏನು ಗವ್ಯ, ಮಾಡ್ತೀಯಾ ಪೇಂಟು? ಮಾಡ್ತೀರಾ ಇಲ್ಲ? ಮಾಡ್ತೀಯಾ?
ನಾನು ಮಾಡಲ್ಲ.
ಹೇಗೆ ಪೇಂಟ್ ಮಾಡೋದು ಗೊತ್ತಾ? ಹೆಂಗೆ ತೋರಿಸು, ಹೆಂಗೆ ಪೇಂಟ್ ಮಾಡೋದು, ಹೆಂಗೆ ಪೇಂಟ್ ಮಾಡೋದು?
ಆ ಥರನ ಪೇಂಟ್ ಮಾಡೋದು?
ಹ್ಮ್.
ನಿಂಗೆ ಗೊತ್ತಾ ಹೇಗೆ ಪೇಂಟ್ ಮಾಡೋದಂತ? ಆ ಥರ ಕೈಯಲ್ಲಿ ಮಾಡೋದಾ ಬ್ರಷಲ್ಲಿ ಮಾಡೋದಾ? ಬ್ರಷಲ್ಲಿ ಮಾಡೋದಾ? ಯಾವಾಗ ನೋಡಿದ್ದೆ ನೀನು ಪೇಂಟ್ ಮಾಡೋದು? ಯಾವಾಗ ನೋಡಿದ್ದೆ ಗವ್ಯ? ಮಾಡಬೇಕು, ನಾಳೆ ಪೇಂಟ್ ತಂದು ಕೊಡ್ತೀನಿ, ನೀನೇ ಮಾಡಬೇಕಾಯ್ತಾ? ಫುಲ್ಲು ಇದ್ರ ತುಂಬ ಇದೆ ಆಟ ಸಾಮಾನು, ಇನ್ನೊಂದು ಚೀಲದಲ್ಲಿ ಇದೆ ಆಟ ಸಾಮಾನು. ಅದೆಲ್ಲ ಬಿಟ್ಟು ಈ ಥರ ಹನಿ ಬಾಟಿಲು, ಆಯಿಲ್ ಬಾಟಿಲ್ಸು, ಕಂಫರ್ಟು ಈ ಥರ ಎಲ್ಲ ತೊಗೊತಾರೆ. ಏನು ಮಾಡೋದು, ಬಟ್ ಯಾವುದನ್ನು ಓಪನ್ ಮಾಡಲ್ಲ, ಜಸ್ಟ್ ಈ ಥರ ಅರೇಂಜ್ ಮಾಡೋದು, ಈ ಥರ ಎಲ್ಲ ಆಟ ಆಡ್ತಿರ್ತಾರೆ. ಆಮೇಲೆ ಇಲ್ಲಾಂದರೆ ಪಾತ್ರೆ ಸಾಮಾನೆಲ್ಲ ತೊಗೊತಾರೆ. ಇವಾಗ ಟೈಮ್ ಬಂದು ನೈನ್ ತರ್ಟಿ ಆಗಿದೆ. ಪಾತ್ರೆ ವಾಶ್ ಮಾಡಿ, ಕಸ ಗುಡಿಸಿ, ಕಿಚನ್ ಕ್ಲೀನ್ ಮಾಡಿ ಎಲ್ಲ ಮಾಡಿಬಿಟ್ಟು ಇವಾಗ ಸೊಪ್ಪು ಸೋಸೋಣ ಅಂತ ಕೂತಿದ್ದೀನಿ. ನಮ್ಮ ಮಕ್ಳಿಗಂತೂ ಇನ್ನೂ ನಿದ್ದೆ ಬಂದಿಲ್ಲ, ಆಟ ಆಡ್ತಾನೆ ಇದ್ದಾರೆ ಇಬ್ಬರು. ಅಲ್ಲಿ ಪಕ್ಕದಲ್ಲೇ ತುಂಬ ಸೌಂಡ್ ಇದೆ, ಅದರಿಂದ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಕರಿಬೇವು ಮತ್ತು ದಂಟಿನ ಸೊಪ್ಪು ಹಾಗೆ ಪುದೀನ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಡ್ತಿದ್ದೀನಿ. ಇಲ್ಲಿ ನಾನು ಫಸ್ಟು ಕರಿಬೇವು ಈ ಥರ ಎಲ್ಲ ಬಿಡಿಸ್ಕೊಂಡು ಕವರಲ್ಲಿ ಹಾಕಿ ಎತ್ತಿಟ್ಕೊತೀನಿ. ಆವಾಗ ನಮಗೆ ಫ್ರೆಶ್ಶಾಗೇ ಇರುತ್ತೆ ಕರಿಬೇವು, ಬೇಗ ಬಾಡೋಗೋದಿಲ್ಲ. ನನಗಂತೂ ಕರಿಬೇವು ಫ್ರೆಶ್ ಆಗಿದ್ರೇ ಅಡುಗೆ ಮಾಡೋಕೆ ಒಂಥರ ಇಂಟ್ರೆಸ್ಟ್, ಅದೇನೋ ಗೊತ್ತಿಲ್ಲ. ಆಮೇಲೆ ಕರಿಬೇವಂತೂ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಕೊತ್ತಂಬರಿ ಸೊಪ್ಪನ್ನ ಸೋಸ್ಕೊಬೇಕು. ಕೊತ್ತಂಬರಿ ಸೊಪ್ಪನ್ನ ನಾನು ಜಾಸ್ತಿ ವೇಸ್ಟ್ ಮಾಡಲ್ಲ, ಅಂದರೆ ಕಡ್ಡಿಗಳೆಲ್ಲ ಜಾಸ್ತಿನೇ ಹಾಕ್ಕೊಂಬಿಡ್ತೀನಿ, ಎಲ್ಲನೂ ಗ್ರೈಂಡ್ ಮಾಡೋಕೆ ಆ ಥರ ಎಲ್ಲ ಹಾಕ್ಕೊಂಬಿಡ್ತೀನಿ. ಇನ್ನು ಪುದೀನ ಮತ್ತು ಮೆಂತ್ಯ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ನೋಡಿ ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನ್ಯೂಸ್ ಪೇಪರಲ್ಲಿ ಹಾಕ್ತೀನಿ. ಇವಾಗ ನಾನು ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊತೀನಿ. ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ಥರ ನ್ಯೂಸ್ ಪೇಪರಲ್ಲಿ ಹಾಕೋದ್ರಿಂದ ಮಾಯ್ಶ್ಚರ್ ಎಲ್ಲ ನಮಗೆ ನ್ಯೂಸ್ ಪೇಪರ್ ಅಬ್ಸರ್ವ್ ಮಾಡಿಕೊಂಡು ಒಳಗಡೆ ಸೊಪ್ಪನ್ನ ಹಾಳು ಮಾಡೋಕ್ಕೆ ಬಿಡೋದಿಲ್ಲ. ರಿಯಲಿ ಗೊತ್ತಾ, ಒನ್ ವೀಕ್ ಆದರೂ ಈ ಸೊಪ್ಪೆಲ್ಲ ಫ್ರೆಶ್ಶಾಗೇ ಇರುತ್ತೆ. ಸೊ ನಾನಂತೂ ಯಾವಾಗಲೂ ಇದೇ ಥರನೇ ಮಾಡ್ಕೊತೀವಿ. ಇನ್ನೆಲ್ಲ ಕೆಲಸ ಮುಗೀತು.
ಅಲ್ಲಿ Sketing ಕ್ಲಾಸಲ್ಲಿ ಅವರು ಕೋಚ್ ಏನು ಹೇಳ್ತಾರ ಆ ಥರ ಮಾಡು ಅಂದರೆ ನಮ್ಮ ಗಮ್ಯ ಆ ಥರ ಮಾಡ್ತಾನೇ ಇಲ್ಲ. ಎಷ್ಟು ಹಠ ಮಾಡ್ತಿದ್ದಾಳೆ ಗೊತ್ತಾ? ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಅವಳನ್ನ ಸುಧಾರ್ಸೋಕ್ಕೆ ನಂಗೆ ಸಾಕಾಗೋಯ್ತು. ಇನ್ನು ನೆಕ್ಸ್ಟ್ ವೀಕ್ ಏನು ಮಾಡ್ತಾಳೋ ಗೊತ್ತಿಲ್ಲ, ಇನ್ನು ಒನ್ ವೀಕ್ ಟೈಮ್ ಇದೆ ಅಲ್ವಾ, ಇನ್ನು ಸ್ಯಾಟರ್ಡೆ ಸಂಡೇ ಅಷ್ಟೇ ಟೂ ಡೇಸ್ ಕ್ಲಾಸಸ್ಸು. ಇನ್ನು ಸ್ವಲ್ಪ ವೀಕ್ ಫುಲ್ ನಾನೇ ಪ್ರಾಕ್ಟೀಸ್ ಮಾಡಿಸ್ಬೇಕು ಮನೆಯಲ್ಲಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.
Bye bye.